ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಪರೀಕ್ಷಾ ಸಮಯವು ಮುಗಿದು ಹೋಗಿದೆ. ನಿನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ನಾನು ನಿನ್ನ ಜೊತೆಯೇ ಇದ್ದೇನೆ. ನಾನು ನಿನ್ನ ಕೈ ಬಿಡುವುದಿಲ್ಲ, ನಿನ್ನಿಂದ ದೂರವಾಗುವುದಿಲ್ಲ. ಮನಸ್ಸನ್ನು ನೋವಿಲ್ಲದೆ ಶುದ್ಧವಾಗಿಟ್ಟುಕೊಂಡರೆ ನಿನ್ನಿಂದ ಸರಿಯಾಗಿ ಯೋಚಿಸಲು ಸಾಧ್ಯವಾಗುತ್ತದೆ. ಶೀಘ್ರದಲ್ಲೇ ನಿನ್ನ ಕಷ್ಟಗಳಿಂದ ನಿನಗೆ ಮುಕ್ತಿ ಸಿಗುತ್ತದೆ. ನಿನ್ನನ್ನು ಬಂಧಿಸುವ ಎಂಥ ಪರಿಸ್ಥಿತಿಯಾಗಿದ್ದರೂ ನನ್ನಲ್ಲಿ ಒಪ್ಪಿಸು. ಸಮಯ ಅಮೂಲ್ಯವಾದದ್ದು. ನಿನ್ನ ಜೀವನವನ್ನು ಸಂತೋಷದಿಂದ ಅನುಭವಿಸು. ನಿನ್ನಿಂದಾದಷ್ಟು ಎಲ್ಲರಿಗೂ ಸಹಾಯವನ್ನು ಮಾಡು. ನನ್ನ ಮಗುವಾಗಿರುವ ನಿನಗೆ ನಿನ್ನ ಇಚ್ಛೆಯಂತೆ ಇರಲು ನನ್ನ ಅನುಮತಿ ಇದೆ. ನೀನು ನಿನ್ನ ದೌರ್ಬಲ್ಯಕ್ಕೆ ಸೋತು ಹೋಗುವಷ್ಟು ಬಲಹೀನವಲ್ಲ. ನಿನಗೆ ಪರಿಸ್ಥಿತಿಗಳನ್ನು ಗೆಲ್ಲಲು ಬೇಕಾದ ಎಲ್ಲ ಅರ್ಹತೆಗಳಿವೆ. ನೀನು ನನ್ನ ಹಾಗೆಯೇ ಶಕ್ತಿಶಾಲಿ ಎಂದು ನಿನಗೆ ನೆನಪಿರಲಿ. ಕರುಣೆಯುಳ್ಳ ನಿನ್ನ ಮನಸ್ಸಿನಲ್ಲಿ ವಾಸವಾಗಿರುವ ನನಗೆ ನಿನ್ನ ಶಕ್ತಿ ಏನೆಂದು ತಿಳಿದಿದೆ. ನನ್ನ ಗಮನವೆಲ್ಲ ನಿನ್ನ ಮೇಲೆಯೇ. ನನ್ನ ಮಗುವೇ, ನಿನ್ನ ಬಳಿ ಬರುವ ಜನರಾಗಲಿ, ಪ್ರಾಣಿ ಪಕ್ಷಿಗಳಾಗಲಿ, ಎಲ್ಲ ರೂಪದಲ್ಲಿ ನಾನು ನಿನ್ನ ಹತ್ತಿರವೇ ಇರುವೆನು. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.